Hello everyone, welcome to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಹಾಗೆ ನೀವು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಕ್ರಿಸ್ಮಸ್ ಆಗಿರೋದ್ರಿಂದ ಸೊ ಚರ್ಚಿಗೆ ಬಂದಿದ್ವಿ ನಮ್ಮ ಮನೆ ಹತ್ರ. ಸೊ ಹೇಗೆ ಡೆಕೋರೇಷನ್ ಮಾಡಿದ್ದಾರೆ, ಏನು ಎತ್ತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ವಿಡಿಯೋ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, because edit ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಹಾಗಾಗಿ ನಾನು ಆದ್ಯ ನಮ್ಮ ಮನೆಯಿಂದ ಬಂದ್ವಿ. ಅದಾದಮೇಲೆ ಸೊ ನನ್ನ ತಂಗಿ ಮತ್ತು ನಮ್ಮಮ್ಮ, ನನ್ನ ಕಸಿನ್ ಅಂದರೆ ನಮ್ಮ ಆಂಟಿ ಮಗಳು ಅಶ್ವಿನಿ. ಸೊ ಇವ್ರು ಮೂರು ಜನ ನಿಯರ್ ಬೈ ಇರೋದಲ್ವ, ಹಾಗಾಗಿ ಬೈ ವಾಕ್ ಬರ್ತಾ ಇದ್ದಾರೆ. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ ನಾನು ಆದ್ಯ ಆಚೆ ನಿಂತ್ಕೊಂಡು. ಅವ್ರು ಬಂದ ತಕ್ಷಣ ಒಟ್ಟಿಗೆ ಒಳಗಡೆ ಹೋಗೋಣ ಅಂತ ಹೇಳಿಬಿಟ್ಟು. ಸೊ ಆಚೆ ಡೆಕೋರೇಷನ್ ಈ ರೀತಿ ಮಾಡಿದ್ರು. ತುಂಬ ಅಂದರೆ ತುಂಬಾ ರಶ್ ಇತ್ತು. ಹೋದ ವರ್ಷಕ್ಕಿಂತ ಕಂಪೇರ್ ಮಾಡಿದ್ರೆ ಈ ವರ್ಷ ತುಂಬಾ ರಶ್ ಇತ್ತು. ಸೊ ಹೋದ ವರ್ಷ ತುಂಬಾ ಚೆನ್ನಾಗಿ ಮಾಡಿದರು ಡೆಕೋರೇಷನ್ನು ಆಚೆ ಎಲ್ಲ. ಈ ವರ್ಷ ಅಷ್ಟಕ್ಕಷ್ಟೇ. ಯಾವುದೋ ಮಗು ಸೊ ಕ್ರಿಸ್ಮಸ್ ಥರದ್ದು ಡ್ರೆಸ್ ಹಾಕ್ಕೊಂಬಂದಿತ್ತು. ಎಷ್ಟು ಕ್ಯೂಟಾಗಿತ್ತು ಅಂದರೆ, ಸೊ ಹಾಗಾಗಿ ಯಾರೋ ಅವ್ರು ಎತ್ಕೊತಾ ಇದ್ರು ಫೋಟೋ ಇಟ್ಕೊಳ್ಳೋಕ್ಕೆ ಆ ಪಾಪುನ. ಹಾಗಾಗಿ ನಾನು ಅದು ಒಂದು ಕ್ಲಿಪ್ಪಿಂಗು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅಷ್ಟೇ. ಸೊ ಇನ್ನು ಡೆಕೋರೇಷನ್ ಅಂತೂ ಈ ಥರ ಲೆಫ್ಟ್ ಸೈಡಲ್ಲಿ ಈ ಥರ ಮಾಡಿದರು. ಏಸುನ ಮಲಗಿಸಿರೋ ಥರ, ಸುತ್ತ ಸೈನಿಕರು, ಮತ್ತು ಇದು ಕುರಿ, ಆ ಥರ ಥೀಮಲ್ಲಿ ಮಾಡಿದರು. ರೈಟ್ ಸೈಡ್ ಬಂದು ಈ ಥರ ಜೀಸಸ್ ಇತ್ತು. ಸೊ ಅಲ್ಲಿ ಒಂಥರ ಕ್ರಿಸ್ಮಸ್ ಟ್ರೀ ಥರ ಡೆಕೋರೇಷನ್ ಮಾಡಿದರು. ಸೊ ಚೆನ್ನಾಗಿತ್ತು,
ಸೊ ಈಗ ವೇಟ್ ಮಾಡಿ ಮಾಡಿ ಈಗ ಬಂದ್ರು ಇವರು.
ತುಂಬಾ ಚೆನ್ನಾಗಿತ್ತು.
ಬಸ್ ಬರೋದು ತುಂಬಾ ಲೇಟ್ ಆಗೋಯ್ತು, ಏನ್ ಮಾಡ್ತೀರಾ?
ಫಸ್ಟ್ ನೀವು ಬಂದಿದ್ದು, ನಾವೇ ಬಂದ್ಬಿಟ್ರಿ. ವೇಟ್ ಮಾಡಿ ಮಾಡಿ ಸಾಕಾಯ್ತು.
ಟೂ ವೀಲರ್ ನಮ್ದು, ಟೂ ಲೆಗ್ಸ್.
ಯಾಕೆ ಆಂಟಿ ಬಂದಿಲ್ವಾ? ಸೊ ಇವಾಗ ಒಳಗಡೆ ಎಂಟ್ರೆನ್ಸ್ ಹೋಗ್ತಾ ಇದ್ದೀವಿ, ತೋರಿಸ್ತೀನಿ ಅದು ಕೂಡ ಹೇಗೆ ಮಾಡಿದ್ದಾರೆ ಅಂತ.
ಇನ್ನು ಒಳಗಡೆ ಈ ಥರ ಡೆಕೋರೇಷನ್ ಮಾಡಿದರು, ಫುಲ್ಲು ಲೈಟಿಂಗ್ಸು ಮತ್ತು ಸೈಡಲ್ಲೆಲ್ಲ ಸ್ಟಾರ್ಸು, ಅದಕ್ಕೂ ಲೈಟಿಂಗ್ಸ್ ಎಲ್ಲ ಈ ಥರ ಡೆಕೋರೇಷನ್ ಮಾಡಿದರು. ತುಂಬಾ ಚೆನ್ನಾಗಿತ್ತು ಡೆಕೋರೇಷನು ಈ ಸರಿ ಅಂತೂ ಆ್ಯಸ್ ಯೂಸಲ್ಲು. ಹಾಗೆ ಎಲ್ಲರೂ ಪ್ರೇಯರ್ ಮಾಡೋರು ಪ್ರೇಯರ್ ಕೂಡ ಮಾಡ್ತಿದ್ರು. ಸೊ ಅವಳು ನನ್ನ ತಂಗಿ ಅವ್ರ ಹಸ್ಬೆಂಡ್ ಮನೆಯಿಂದ ಬಂದಿದ್ಲಲ್ಲ, ಹಾಗಾಗಿ ಆದ್ಯ ಏನೇನೋ ಕೇಳ್ತಾ ಇದ್ಲು. ಅದಕ್ಕೆ ಆನ್ಸರ್ ಮಾಡ್ಕೊಂಡು ಹಾಗೆ ವಾಕ್ ಹೋಗ್ತಾ ಇದ್ವಿ. Because ನಾವು ವರ್ಷ ವರ್ಷ ಹೋಗಿ ಕ್ಯಾಂಡಲ್ನ ಅಲ್ಲ ಅಂಟಿಸ್ಬಿಟ್ಟು ಬರ್ತೀವಿ ಪ್ರೇಯರ್ ಮಾಡಿ. ಈ ವರ್ಷವೂ ಅಮ್ಮ ಕ್ಯಾಂಡಲ್ ತೊಗೊಂಬಂದಿದ್ರು ಎಲ್ಲರಿಗೂ. ಸೊ ಎಲ್ಲರೂ ಒಂದೊಂದು ಕ್ಯಾಂಡಲ್ ಹಚ್ಚಿ ಪ್ರೇಯರ್ ಮಾಡ್ಕೊಳ್ತಾ ಇದ್ದೀವಿ.
ಹಚ್ಬೇಕೀಗ. ಕೈ ಮೇಲೆ ಗಿೈ ಮೇಲೆ ಹಾಕೊಂಡೆ.
ನಾ ಇಟ್ಕೊಂತೀನಿ, ನಾ ಇಟ್ಕೊಂತೀನಿ. ಪ್ರೇ ಮಾಡ್ಕೊ, ಕಣ್ಣು ಮುಚ್ಕೊ. ಪರಲೋಕದಲ್ಲಿರುವ ನಮ್ಮ ತಂದೆಯೇ ಹೇಳು.
ಸೊ ನಾವು ಮೂರು ಜನ ಎಲ್ಲ ಹಚ್ತಾ ಇದ್ದೀವಿ. ಈ ಥರ ಇಟ್ಟಿದ್ದಾರೆ, ಫೆಸಿಲಿಟಿ ಮಾಡಿದ್ದಾರೆ. ನಮ್ಮಮ್ಮ ನೋಡಿ.
ಸೊ ಕ್ಯಾಂಡಲ್ ಎಲ್ಲ ಹಚ್ಚಿ ಸ್ವಲ್ಪ ಹೊತ್ತು ಕುತ್ಕೊಂಡು, ಟೇಬಲ್ ಇತ್ತಲ್ವ, ಅಲ್ಲಿ ಕುತ್ಕೊಂಡು ಸ್ವಲ್ಪ ಹೊತ್ತು ಪ್ರೇಯರ್ ಮಾಡಿ, ಸೊ ಆಮೇಲೆ ಹೊರಗಡೆ ಬಂದ್ವಿ. ತುಂಬ ಚೆನ್ನಾಗಿ ಮಾಡಿದರು ಡೆಕೋರೇಷನ್. ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಅನಿಸ್ತಿತ್ತು. ವರ್ಷಕ್ಕೊಂದ್ಸತಿ ನಾವು ಚರ್ಚ್ಗೆ ಹೋಗೇ ಹೋಗ್ತೀವಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ. I hope ಇಷ್ಟ ಆಯಿತು ಅಂತ ಭಾವಿಸ್ತೀನಿ. Thank you so much ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಸೊ ಹಾಗೆ ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕಂತ ಗೊತ್ತಲ್ವಾ? ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.
ಏನಿಲ್ಲಮ್ಮ ಅದರಲ್ಲಿ, ಎಷ್ಟೊಂದು ವೇಸ್ಟು.